ರಾಜ್ಯ ರಾಜಕೀಯದಲ್ಲಿ ಸ್ಫೋಟಕ ಬೆಳವಣಿಗೆ ಆಗ್ತಾ ಇದೆ. ಸಹಕಾರ ಸಚಿವ KN Rajanna ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಈಗಷ್ಟೇ ಸಿಎಂ ಸಿದ್ದರಾಮಯ್ಯ ಅವರಿಗೆ ರಾಜೀನಾಮೆ ಸಲ್ಲಿಕೆಯನ್ನ ಮಾಡಿದ್ದಾರೆ. ಇನ್ನು ರಾಜೀನಾಮೆ ಸಲ್ಲಿಸಲು ಕಾಂಗ್ರೆಸ್ ಹೈಕಮಾಂಡ್ ಸೂಚನೆಯನ್ನ ಕೊಟ್ಟಿದೆ. ಈ ಹಿನ್ನೆಲೆ ಈಗ ಸಚಿವ ಸ್ಥಾನಕ್ಕೆ ರಾಜಣ್ಣ ಅವರಿಂದ ರಾಜೀನಾಮೆ ಸಲ್ಲಿಕೆ ಆಗಿರುವಂತದ್ದು. ಇನ್ನು ರಾಹುಲ್ ಗಾಂಧಿ ಮತಗಳ್ಳತನ ಆರೋಪದ ಬಳಿಕ ಈ ರೀತಿಯಾಗಿ KN Rajanna ಅವರು ಏನು ಒಂದು ರಾಜೀನಾಮೆಯನ್ನ ಕೊಡ್ತಾ ಇದ್ದಾರೆ. ರಾಜ್ಯ ರಾಜಕೀಯದಲ್ಲಿ, ಅದರಲ್ಲೂ ಕಾಂಗ್ರೆಸ್ನಲ್ಲಿ ಒಂದು ಸ್ಫೋಟಕ ಬೆಳವಣಿಗೆ ಇದಾಗಿರುವಂತದ್ದು. ಲೋಕಸಭಾ ಚುನಾವಣೆ ವೇಳೆ ನಾವೇ ಅಧಿಕಾರದಲ್ಲಿದ್ದೆವು, ಮಹದೇವಪುರದಲ್ಲಿ ಲೋಪ ಆಗಿದೆ, ಇನ್ನು ಆಗಿರೋದ್ರಲ್ಲಿ ನಮ್ಮ ತಪ್ಪಿದೆ. ಕಾಂಗ್ರೆಸ್ ಪಕ್ಷಕ್ಕೆ ರಾಜಣ್ಣ ಹೇಳಿಕೆಯಿಂದ ಒಂದು ರೀತಿಯಾಗಿ ಮುಜುಗರ ಉಂಟಾಗಿತ್ತು. ಏನು ಅವರು ಮತಗಳ್ಳತನ ಆರೋಪವನ್ನ ರಾಹುಲ್ ಗಾಂಧಿ ಅವರು ಮಾಡಿದ್ರು, ಅದಾದ ನಂತರ ಈ ಹೇಳಿಕೆಯನ್ನ ಕೊಟ್ಟಿದ್ರು, ನಮ್ಗೆ ಮುಜುಗರ ಆಗಿದೆ ಈ ರೀತಿಯಾಗೆಲ್ಲ, ಅಂದ್ರೆ ಪಕ್ಷದ ವಿರುದ್ಧವೇ ಮಾತನಾಡಿದ್ರು KN Rajanna ಅವರು. ಈ ಹಿಂದೆ ಅಷ್ಟೇನೆ ಏನು ಒಂದು ವಸತಿ ಯೋಜನೆಯ ಒಂದು ಇದ್ರಲ್ಲೂ ಕೂಡ ಅಕ್ರಮ ನಡೆದಿದೆ, ನಮ್ಗೆ ಅನುದಾನ ಸಿಗ್ತಿಲ್ಲ ಅನ್ನೋ ಒಂದು ಹೇಳಿಕೆಯನ್ನ ಕೂಡ ಕೊಟ್ಟಿದ್ರು. ಅದಷ್ಟೇ ಅಲ್ಲದೆ KN Rajanna ಅವರು ಸೆಪ್ಟೆಂಬರ್ ಕ್ರಾಂತಿಯ ಬಗ್ಗೆನೂ ಕೂಡ ಮಾತನಾಡಿದ್ರು. ಅಂದ್ರೆ ಸಿಎಂ ಚೇಂಜ್ ಆಗ್ತಾರೆ ಸೆಪ್ಟೆಂಬರ್ ಏನೋ ಒಂದು ಮಾತನ್ನ ಕೂಡ ಆಡಿದ್ರು. ಸೊ ಈ ರೀತಿಯಾಗಿ KN Rajanna ಮತ್ತು ಕಾಂಗ್ರೆಸ್ ನಡುವೆ ಹಗ್ಗ ಜಗ್ಗಾಟ ನಡೀತಾನೆ ಬರ್ತಾ ಇತ್ತು. ಸೊ ಇದೆಲ್ಲವೂ ಕೂಡ ಒಂದು ಅಂತ್ಯ ಎನ್ನುವಂತೆ ಇವತ್ತು KN ರಾಜಣ್ಣನವರು ರಾಜೀನಾಮೆ ಕೊಟ್ಟಿದ್ದಾರೆ. ಈಗಷ್ಟೇ ರಾಜೀನಾಮೆಯನ್ನ ಕೊಟ್ಟಿರುವಂತದ್ದು. ಇನ್ನು ಹೈಕಮಾಂಡ್ ಈಗ ಹೇಳಿ ಸೂಚನೆಯನ್ನ ಕೊಟ್ಟಿದೆ, ಕಾಂಗ್ರೆಸ್ ಹೈಕಮಾಂಡ್ ರಾಜೀನಾಮೆಯನ್ನ ಕೊಡಬೇಕು ಅಂತ. ಇದಷ್ಟೇ ಅಲ್ಲದೆ ಈ ಕೆಲವು ದಿನಗಳ ಹಿಂದಷ್ಟೇ ಏನು KN ರಾಜಣ್ಣವರು ಹಾಸನದ ಉಸ್ತುವಾರಿ ಸಚಿವರಾಗಿರ್ತಾರೆ. ಆ ಉಸ್ತುವಾರಿ ಸ್ಥಾನದಿಂದನೂ ಕೂಡ ಅವ್ರನ್ನ ಕೆಳಗಡೆ ಇಳಿಸಲಾಗುತ್ತೆ. ಕೃಷ್ಣ ಬೈರೇಗೌಡ ಅವರನ್ನ ತಂದು ಅಲ್ಲಿ ಆ ಸ್ಥಾನದಲ್ಲಿ ಇಡಿಸಲಾಗುತ್ತೆ. ಧ್ವಜಾರೋಹಣವನ್ನು ಕೂಡ ಚೇಂಜ್ ಮಾಡಲಾಗುತ್ತೆ. ಧ್ವಜಾರೋಹಣ ಇಷ್ಟು ಈ ಬಾರಿ ಹಾಸನದಲ್ಲಿ ಕೃಷ್ಣ ಬೈರೇಗೌಡರವರು ಮಾಡ್ತಾರೆ ಅನ್ನೋ ಒಂದು ಏನು ಆದೇಶವನ್ನ ಕೂಡ ಹೊರಡಿಸುತ್ತೆ. ಸೊ ಈ ಎಲ್ಲ ಬೆಳವಣಿಗೆಗಳ ನಂತರ ಈಗ KN ರಾಜಣ್ಣನವರು ರಾಜೀನಾಮೆಯನ್ನ ಕೊಡ್ತಾ ಇದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಈಗಷ್ಟೇ ನಿನ್ನೆ ಅಷ್ಟೇ ರಾಹುಲ್ ಗಾಂಧಿ ಅವರು ಅಂದ್ರೆ ಮೊನ್ನೆ ಈಗ ಒಂದು ಕಳೆದ ಒಂದು 3 ದಿನಗಳಿಂದನೂ ಕೂಡ ಬೆಂಗಳೂರಲ್ಲಿ ಪ್ರತಿಭಟನೆ ಎಲ್ಲ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು, ಮತಗಳತನ ಆಗಿದೆ ಅಂತ. ಬಟ್ ಆದ್ರೆ ಏನಾಗುತ್ತೆ, ಲೋಕಸಭಾ ಚುನಾವಣೆ ವೇಳೆ ನಾವೇ ಅಧಿಕಾರದಲ್ಲಿದ್ವು, ಮಹದೇವಪುರದಲ್ಲಿ ಏನ್ ಲೋಪ ಆಗಿದೆ ಇದರಲ್ಲಿ ನಮ್ದೇ ತಪ್ಪಿದೆ ಅಂತ ಮಾತನಾಡಿದ್ರು KN Rajanna ಅವರು. KN Rajanna ಅವರ ಈ ಮಾತು ಒಂದ್ ರೀತಿಯಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಮುಜುಗರವನ್ನ ತಂದಿತ್ತು. ಸೊ ಆ ಮುಜುಗರದ ಹಿನ್ನೆಲೆ ಹೈಕಮಾಂಡ್ ಖಡಕ್ ಆಗಿ ಸೂಚನೆ ಕೊಟ್ಟಿದೆ, ನೀವು ರಾಜೀನಾಮೆ ಕೊಡಬೇಕು ಅಂತ.
ಈಗಷ್ಟೇ CM Siddaramaiah ಅವರಿಗೆ ಖುದ್ದು KN Rajanna ಅವರು ರಾಜೀನಾಮೆಯನ್ನ ಕೊಟ್ಟಿರೋದು. ಸೊ ಇದಾದ ನಂತರ ಏನೆಲ್ಲ ಬೆಳವಣಿಗೆಗಳಾಗತ್ತೆ, ಆ ಒಂದು ಮುನಿಸು ಏನಿತ್ತು ಅಂದ್ರೆ ಆ ಬೇಜಾರು ಅಥವಾ ಅವ್ರ ಮೇಲೆ ಮನಸ್ತಾಪಗಳು ಹೈಕಮಾಂಡ್ಗೆ, ಕಾಂಗ್ರೆಸ್ ಹೈಕಮಾಂಡ್ಗೆ, ನಾಯಕರಿಗೆ ಮೊದಲಿಂದನೂ ಕೂಡ ಇತ್ತು. ಯಾವತ್ತೂ ಅವರು ಓಪನ್ ಆಗಿ ಸೆಪ್ಟೆಂಬರ್ ಕ್ರಾಂತಿ ಬಗ್ಗೆ ಮಾತನಾಡಿದ್ರು. ಅದಾದ ನಂತರ ಅವರ ಪಕ್ಷದ ನಾಯಕರ ವಿರುದ್ಧ ಅಥವಾ ಅವರ ಪಕ್ಷದ ಅಂದ್ರೆ ಸರ್ಕಾರದ ವಿರುದ್ಧನೇ ಅವರು ಮಾತನಾಡ್ತಾ ಬರ್ತಾ ಇದ್ರು. ಕಾಂಗ್ರೆಸ್ನ ಪಕ್ಷದವರು ಆಗಿದ್ರು ಕೂಡ ಕಾಂಗ್ರೆಸ್ ಬಗ್ಗೆನೇ ಮಾತನಾಡ್ತಾ ಇದ್ರು. ಸೊ ಆ ಒಂದು ಬೇಸರ ಬಂದು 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 ಏನಾದ್ರೂ ಒಂದು ಅಂತ್ಯ ಆಗ್ಬೇಕು ಅಂತಾರಲ್ಲ, ಎಲ್ಲದಕ್ಕೂ ಒಂದು ಅಂತ್ಯ ಇರುತ್ತೆ ಅಂತ ಹೇಳ್ತಾರಲ್ಲ, ಅದೇ ರೀತಿಯಾಗಿ ಈಗ KN Rajanna ಅವರು ರಾಜೀನಾಮೆ ಸಲ್ಲಿಕೆಯನ್ನ ಮಾಡಿರುವಂತದ್ದು. ಸೊ ಈ ಒಂದು ರಾಜೀನಾಮೆಯಿಂದ ಕಾಂಗ್ರೆಸ್ನಲ್ಲಿ ಏನೆಲ್ಲ ಬೆಳವಣಿಗೆಗಳಾಗತ್ತೆ, ಮುಂದೆ ಯಾವ ರೀತಿಯಾಗೆಲ್ಲ ಆಗತ್ತೆ, KN Rajanna ಅವರು ಇದಕ್ಕೆ ಏನಂತ ಪ್ರತಿಕ್ರಿಯೆ ಕೊಡ್ತಾರೆ, ಇದರೆಲ್ಲವನ್ನು ಕೂಡ ಕಾದ್ ನೋಡ್ಬೇಕಿದೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.